ನನಗೆ ಎನ್ ಕೆ ಹನುಮಂತಯ್ಯ ಯಾಕೆ ಬಹಳ ಇಷ್ಟ ಅಂದರೆ, ಅವ್ರ ಕಾವ್ಯ ಬಹಳ ತುಂಬ ಪವರ್ಫುಲ್ ರೂಪಕಗಳ ಒಟ್ಟಿಗೆ ಅಥವಾ ವಿಷಾದ ಅಥವಾ ಈ ದಲಿತ ಲೋಕಗಳ ಇನ್ನೊಂದು ಜಗತ್ತನ್ನು ಬಹಳ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಯಾರೂ ಕಟ್ಟಲಾಗದಂತಹ ಒಂದು ಅದ್ಭುತ ರೂಪಕಗಳೊಟ್ಟಿಗೆ ಕಟ್ತಾರೆ. ಮತ್ತು ಬಹಳ ಅಬ್ಸ್ಟ್ರಾಕ್ಟ್ ಅನಿಸುತ್ತೆ ಅವರ ಪದ್ಯ. ನಾವು ಪ್ರತಿ ಓದಿಗೂ ಬೇರೆ ಬೇರೆ ಅರ್ಥಗಳನ್ನ ಧ್ವನಿಸುವಂತಹ ಶಕ್ತಿ ಆ ಕಾವ್ಯಕ್ಕಿದೆ. ಹಾಗಾಗಿ ನಾನು ಪದೇ ಪದೇ ನನ್ನ ಕಾಲೇಜ್ ದಿನಗಳಿಂದ ಮತ್ತೆ ಆವಾಗವಾಗ ಓದ್ತಾ ಇರ್ತೀನಿ. ಆವಾಗ ಬೇರೆ ಬೇರೆ ರೂ ಅರ್ಥಗಳನ್ನ ಅದು ಕೊಡ್ತಾ ಇರುತ್ತೆ. ಇವತ್ತು ನಾನು ಅವರ ನಿಂತ ರಾತ್ರಿ ಅನ್ನೋ ಒಂದು ಕ ಪದ್ಯ ಓದ್ತಾ ಇದ್ದೀನಿ. ನಾನು ಪ್ರಮೋದ್ ಬೆಳಗೋಡ್. ನಿಂತ ರಾತ್ರಿ. ಈ ರಾತ್ರಿ ನೆನ್ನೆಯ ಹಾಗೆ ಮಾತಾಡುತ್ತಿಲ್ಲ, ಉಳವಾಗಿ ಹಾಡುತ್ತಿಲ್ಲ, ಮೊಲವಾಗಿ ಓಡುತ್ತಿಲ್ಲ, ಬೇಲಿ ಮರೆಯ ಬೆಳದಿಂಗಳಾಗಿ ಕಾಡುತ್ತಿಲ್ಲ. ಕೊಂದಿರುವರು ಪಾಷಾಣ ಬೀಜಗಳ ಮಾರಿ ತಮ್ಮ ನಲಿವಿಗೆ ನೆಲವ ಕೊಂಡವರು. ಮುದುಕ ಮುದುಕಿಯರು ಅಂತ ಅವರ ಸಂತಾನಗಳು ತಿರುಗುತ್ತಿವೆ ಚೂರಿ ಹಿಡಿದು ಸುಡುಗಾಡಿನಲ್ಲಿ ಚಿತೆಯುರಿಸಿ ಉಸಿರಿಗಾಗಿ. ಇಂಥ ನಿಂತ ರಾತ್ರಿ ಕಂಡವರು ಉಳಿವರೆ? ಖಡ್ಗ ತ್ರಿಶೂಲ ರಕ್ತಗಳ ಜೊತೆ ಮಕ್ಕಳ ತಲೆಯಿಟ್ಟು ಭಜಿಸುತ್ತಿದ್ದಾರೆ ದೇವರನು ಚಿತೆ ಕೆಡುವ ಮಳೆ ಸುರಿಯಲೆಂದು. ಕಾಡು ಮಲ್ಲಿಗೆಯೊಳಗೆ ಬೆಳದಿಂಗಳ ಹಿಡಿದು ನಿನ್ನತ್ತ ಹೊರಟ ನಾನು ಇವರ ಕಣ್ಣಿಗೆ ಬಿದ್ದಿರುವೆ. ಓ ನನ್ನ ದೇಹವೇ, ನೀನು ಹುಷಾರಾಗಿರು. ನನ್ನ ಕೂಗು ಕೇಳಿಸಿದರೂ ಕದ ತೆರೆಯದೆ ಕಠೋರವಾಗಿರು. ನನ್ನಂತೆ ನಿನ್ನಂತೆ ಕೂಗಿಕೊಳ್ಳುವ ಕಲೆಗಾರರಿರುವರು. ನೀನು ಹುಷಾರಾಗಿರು, ನಾನು ಬೆಳಗಾದರೆ ಬರುವೆ. ನೀನು ಹುಷಾರಾಗಿರು, ನಾನು ಬೆಳಗಾದರೆ ಬರುವೆ. Thank you.